ಈ ದಿನ ಮಹತ್ವವಾದಂತಹ ಒಂದು ದಿನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಹುಟ್ಟುಹಬ್ಬ ಆಚರಣೆ ಪ್ರಯುಕ್ತವಾಗಿ ಈ ದಿನ ಬೆಟ್ಟಲ್ಸೂರು ಹಸರೇ ಉಸಿರಿನ ಟ್ರಸ್ಟಿನ ಅಧ್ಯಕ್ಷರು ಆಗಿರ್ತಕ್ಕಂತಹ ಶ್ರೀಯುತ ಶ್ರೀನಿವಾಸ ಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಇವತ್ತು ಡ- ಸಾ ದಾದಾ ಫಾಲ್ಕೆ ಪ್ರಶಸ್ತಿ ಪುರಸ್ಕೃತರು ಬಿ ಆರ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬ ಆಚರಣೆ ವಿಜೃಂಭಣೆಯಿಂದ ನೆರವೇರಿಸಿದ್ದಾರೆ. ಹಾಗಾಗಿ ಅಲ್ಲಿ ಕೂಡ ಸಹ ಅನ್ನದಾನ ಮಾಡಿ ನೆರವೇರಿಸಿ ಕಾರ್ಯಕ್ರಮ ಮಾಡಿ ಯಶಸ್ವಿಗೊಳಿಸಿರ್ತಕ್ಕಂತಹ ಹಸರೇ ಉಸಿರು ಟ್ರಸ್ಟಿನ ಅಧ್ಯಕ್ಷರಿಗೆ ಶ್ರೀನಿವಾಸ ಮೂರ್ತಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಇವತ್ತು ಇಲ್ಲಿ ಕೂಡ ಸಹ ಲಿಟಲ್ ಡ್ರಾಪ್ಸ್ ವೃದ್ಧಾಶ್ರಮ ಇವರಿಗೆ ಕೇಕ್ ಕಟ್ ಮಾಡೋ ಮುಖಾಂತರವಾಗಿ ಏನು ಇವತ್ತು ಬಿ ಎಸ್ ರಕ್ಷಿತಾ ಅವ್ರದ್ದು ಹುಟ್ಟುಹಬ್ಬ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಿಕ್ಷಕಿಯರಾಗಿರ್ತಕ್ಕಂತಹ ಎಂ ಸಾವಿತ್ರಿ ಮೇಡಮ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಅನ್ನದಾನವನ್ನು ಇವತ್ತು ನಮ್ಮ ಲಿಟಲ್ ಡ್ರಾಪ್ಸ್ ವೃದ್ಧಾಶ್ರಮ, ದೇವರ ಮಕ್ಕಳು, ಮಕ್ಕಳೇ ಅವರು, ದೇವರೇ ಅವರು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಈ ಹುಟ್ಟುಹಬ್ಬ ಆಚರಣೆ ಪ್ರಯುಕ್ತವಾಗಿ ಇವರಿಗೆ ಕೇಕ್ ಕಟ್ ಮಾಡೋ ಮುಖಾಂತರವಾಗಿ, ಕೇಕ್ ಹಂಚುವ ರೀತಿಯಲ್ಲಿ ಅವರಿಗೆ ಸಿಹಿ ಕೊಡುವ ಮುಖಾಂತರವಾಗಿ ಅವರಿಗೆ ಅನ್ನದಾನವನ್ನು ಇವತ್ತು ನಮ್ಮ ಹಸಿರೇ ಉಸಿರು ಟ್ರಸ್ಟ್ ಬೆಟ್ಟಲ್ಸು ಶ್ರೀನಿವಾಸ ಮೂರ್ತಿಯವರ ಹಸ್ತದ ಮೇರೆಗೆ ಈ ಒಂದು ಆಶ್ರಮದಲ್ಲಿ ನೆರವೇರಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಆ, ಶಿಕ್ಷಕರ ವೃಂದದವರಿಗೆ ಹಾಗೂ ಇಲ್ಲಿ ಸೇರ್ತಕ್ಕಂಥ ಸಿಬ್ಬಂದಿ ವೃಂದದವರಿಗೆ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
Thank you sir, thank you.
ಇಂತೆ ನಿಮ್ಮ ಕಲಾವಿದ, ಶಿಡ್ಲಘಟ್ಟ ನಗರದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕಲಾವಿದ, ಚಲನಚಿತ್ರ ನಟ, ನಿರ್ಮಾಪಕ, ಆ, ನಿರೂಪಕರಾಗಿರ್ತಕ್ಕಂಥ ಸಿ ಎನ್ ಮುನಿರಾಜ್ ಅವ್ರನ್ನ ಕರೆಸಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮ ಶ್ರೀನಿವಾಸ ಮೂರ್ತಿ ಅವರಿಗೆ ಅನಂತ ಅನಂತ ತುಂಬ ಹೃದಯದ ಧನ್ಯವಾದಗಳನ್ನ ವೇದಿಕೆ ಮುಖಾಂತರ ನಾನು Jai Hind.
Thank you sir, thank you.